ಅಮೇಜಿಂಗ್ ಸಾಂಗ್ ಗಣೇಶ್ ಸರ್ ಬಿ ಲೈಕ್ ಮೈಕ್ ಡೆಫಿನೆಟ್ಲಿ ಟ್ರೂಮ್ ಸೊ ಸಕ್ಕರಾಗಿ ಕಾಣಿಸ್ತೀರಾ ಸರ್ ವೆರಿ ಚಾರ್ಮಿಂಗ್ ಇನ್ಫ್ಯಾಕ್ಟ್ ಒಂದ್ ಹತ್ ಸತಿ ನೋಡ್ತೇನೆ ನನಗೆ ಬ್ಯಾಕ್ ಗ್ರೌಂಡ್ ನೋಡಕ್ಕೆ ಬಟ್ ನಿಜವಾಗ್ಲೂ ನೋಡಕ್ ಆಗ್ಲಿಲ್ಲ ಕಣ್ಣೇ ಹೋಗ್ತಾ ಇಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅಮೇಸಿಂಗ್ ಅಂಡ್ ಶ್ರೀನಿವಾಸ ರಾಜು ಸರ್ ನನಗೆ ಡೇವನ್ನೇ ಹೇಳಿದ್ರು ದಿಸ್ ವಿಲ್ ಬಿ ಹಂಡ್ರೆಡ್ ಪರ್ಸೆಂಟ್ ಮ್ಯೂಸಿಕಲ್ ಆಲ್ಬಮ್ ಆಲ್ಬಮ್ ಹಿಟ್ ಆಗುತ್ತೆ ಅಂತ ಸೊ ಅವ್ರು ಓಕೆ ನಾರ್ಮಲ್ ಆಗಿ ಹೇಳ್ತಿರೋದಂತ ಅನ್ಕೊಂಡೆ ಬಟ್ ಡೆಫಿನೆಟ್ಲಿ ಇಟ್ ಪ್ರೂವ್ ಸರ್ ಯು ಪ್ರೂವ್ ದ ವರ್ಡ್ಸ್ ಸೊ ಕಂಗ್ರಾಚುಲೇಷನ್ಸ್ ಅಂಡ್ ಈ ಸಾಂಗ್ ದ್ವಾಪರ ಸಾಂಗ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸಾಂಗ್ ಆಫ್ ಮಾಡಿದ್ರು ಕ್ಲೀರ್ ಆಗಿಲ್ಲ ಅಂದ್ರು ಮೈಂಡ್ ಅಲ್ಲಿ ಜೈನ ದೈ ಅದು ಓಡ್ತಾನೆ ಇದೆ ಮಲಗಕ್ಕೆ ಆಗ್ತಲ್ಲ ಸೊ ಯೋ ವಾಯ್ಸ್ ಇಸ್ ವೆರಿ ಅಡಿಕ್ಟಿವ್ ಕಂಗ್ರಾಚ್ಯುಲೇಷನ್ಸ್ ಅಂಡ್ ಚಂದನ್ ಸರ್ ಆಲ್ರೆಡಿ ಪ್ರೌಢ ಸೊ ಮೈ ಮ್ಯಾರೇಜಸ್ ಪಿಕ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಈ ತರ ಒಂದು ಮ್ಯೂಸಿಕಲ್ ಹಿಟ್ ಸಿನಿಮಾದಲ್ಲಿ ಭಾಗಿಯಾಗಿರೋದು ತುಂಬಾ ಪ್ರೌಡ್ ಅಂಡ್ ನನ್ನ ಸಾಂಗ್ ಕೂಡ ಬರ್ತಾ ಇದೆ ಜಯನ್ ಕಂಕಣಿ ಸೊ ಸೊ ಲುಕಿಂಗ್ ಫಾರ್ವರ್ಡ್ ಸಾಂಗ್ ವೆಲ್ ಈಗ ಕೇಳಿದ್ವಿ ತುಂಬಾ ಚೆನ್ನಾಗಿದೆ ಸೊ ಈ ಮೂರ್ ಸಾಂಗ್ ಗೆ ಹೇಗೆ ನೀವೆಲ್ರು ಸಪೋರ್ಟ್ ಮಾಡಿದ್ರಾ ಹೇಗಾಗ ನಕ್ಕು ಹಾಗೆ ಮುಂದೆ ರಿಲೀಸ್ ಆಗೋ ಎಲ್ಲ ಸಾಂಗು ಹಾಗೆ ಸಪೋರ್ಟ್ ಮಾಡಿ ಅಂಡ್ ಆಗಸ್ಟ್ ಹದಿನೈದಕ್ಕೆ ನಾವು ಸಿನಿಮಾ ರಿಲೀಸ್ ಆಗ್ತಿದೆ ನೋಡಿಗಳ